ದಶಕ ಕಳೆದರೂ ಅಭಿವೃದ್ಧಿ ಕಾಣದ ರಸ್ತೆ, ಜನರ ಕಣ್ಣಿಗೆ ಮಣ್ಣೆರಚುತ್ತಾ ಗುಂಡಿ ಮುಚ್ಚುವ ಕಾರ್ಯ, ತೇಪೆ ಹಚ್ಚೋದ್ರಲ್ಲೇ ಕಾಲ ಕಳೆದ ಅಧಿಕಾರಿಗಳು, ತಲೆ ಕೆಡಿಸಿಕೊಳ್ಳದ ಪಿಡಬ್ಲ್ಯೂಡಿ ಇಲಾಖೆ, ಇದೆಲ್ಲದರ ಪರಿಣಾಮವಾಗಿ ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದ ಗ್ರಾಮಸ್ಥರು ಇಂದು ರೊಚ್ಚಿಗೆದ್ದಿದ್ದರು. ಇದು ಮಡಿಕೇರಿಯಿಂದ ಕಾಲೂರು, ವಣಚಲು, ಕೂಟುಹೊಳೆ, ಕೆ ನಿಡುಗಣೆ ಹಾಗೂ ಹೆಬ್ಬೆಟ್ಟಗೇರಿಗೆ ತೆರಳುವ ರಸ್ತೆ. ಪ್ರಾಕೃತಿಕ ವಿಕೋಪದ ನೆರೆ ಸಂತ್ರಸ್ತರ ಮನೆಗಳು ಇದೇ ಭಾಗದಲ್ಲಿವೆ. ಮಾಂದಲಪಟ್ಟಿಯಂತಹ ಪ್ರಸಿದ್ಧ ಪ್ರವಾಸಿ ತಾಣ ಸೇರಿದಂತೆ ಹಲವು ರೆಸಾರ್ಟ್ಗಳಿವೆ. ನಿತ್ಯವೂ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಪ್ರವಾಸೋದ್ಯಮದ ಮೂಲಕ ಸರ್ಕಾರಕ್ಕೆ ಹೆಚ್ಚು ಆದಾಯ ಬರ್ತಿದ್ದರೂ ರಸ್ತೆ ಅಭಿವೃದ್ಧಿ ಮಾತ್ರ ಶೂನ್ಯ ಎಂಬುದು ಗ್ರಾಮಸ್ಥರ ಸಿಟ್ಟಿಗೆ ಕಾರಣ. ಕಳೆದ ಹದಿನೈದು ವರ್ಷಗಳಿಂದಲೂ ರಸ್ತೆಯ ಹೊಂಡ ಗುಂಡಿಗಳನ್ನಷ್ಟೇ ಮುಚ್ಚುತ್ತಾ ಅಭಿವೃದ್ಧಿ ವಿಚಾರದಲ್ಲಿ ಅಸಡ್ಡೆ ತೋರುತ್ತಿರುವ ಅಧಿಕಾರಿಗಳು ಈ ಬಾರಿಯೂ ಅದೇ ಕೆಲಸಕ್ಕೆ ಮುಂದಾಗಿದ್ದಾರೆ. ಆದರೆ ತೇಪೆ ಹಚ್ಚಿ ಕೈ ತೊಳೆದುಕೊಳ್ಳುವ ಪ್ರಯತ್ನಕ್ಕೆ ಖಂಡನೆ ವ್ಯಕ್ತಪಡಿಸಿದ ಗ್ರಾಮಸ್ಥರು ಡಾಂಬರೀಕರಣ ಮಾಡುವಂತೆ ಪಟ್ಟು ಹಿಡಿದಿದ್ದರು. ಜಿಲ್ಲಾ ಪಂಚಾಯತ್ ಜಂಕ್ಷನ್ ಬಳಿ ಸ್ಥಳೀಯರು ರಸ್ತೆ ತಡೆ ನಡೆಸಿ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಹರಿಹಾಯ್ದರು. ರಸ್ತೆಗೆ ತೇಪೆ ಹಚ್ಚಿ ನಮ್ಮನ್ನು ವಂಚಿಸಲು ಬರಬೇಡಿ ಎಂದು ಕಿಡಿಕಾರಿದರು. ಈ ವೇಳೆ ಸ್ಥಳಕ್ಕಾಗಮಿಸಿದ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಗಿರೀಶ್ ಅವರನ್ನು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ರಸ್ತೆಯ ಇಂದಿನ ಕುಲಗೆಟ್ಟ ಸ್ಥಿತಿಗೆ ಅಧಿಕಾರಿಗಳೇ ಕಾರಣ ಎಂದು ಕಿಡಿಕಾರಿದರು. ರಸ್ತೆ ಸರಿಪಡಿಸುವುದಾಗಿ ಇಂಜಿನಿಯರ್ ಸ್ಥಳೀಯರ ಮನವೊಲಿಸಲು ಪ್ರಯತ್ನಿಸಿದರು. ಮಾರ್ಚ್ ಒಳಗಾಗಿ ಸಮಸ್ಯೆಗೆ ಮುಕ್ತಿ ಹಾಡುವುದಾಗಿ ಭರವಸೆ ನೀಡಿದ ಹಿನ್ನೆಲೆ ಪ್ರತಿಭಟನೆಯನ್ನು ಕೈಬಿಡಲಾಯಿತು.
ಆಗಬೇಕು ಸರ್, ಆಗ್ತದಲ್ಲ, ಆಗಬೇಕು. ನೆಕ್ಸ್ಟ್ ಸರಿ ಆಗಿಲ್ಲ ಅಂದ್ರೆ ಅಷ್ಟು ತಡೆ ಮಾಡ್ತೀವಿ ಸರ್ ನಾವು. ಅದೇನು ಪರ್ಮ ಏನು ಕೇಸ್ ಆಗ್ತದೆ ಕೇಸ್ ಹಾಕಿ ನೀವು, ಏನು ಎಫ್ I R ಆಗ್ತದೆ ಹಾಕಿ. ನೆಕ್ಸ್ಟ್ ನಾವು ಭರವಸೆ ಕೊಡ್ತೀವಿ ನಾವು. ನೆಕ್ಸ್ಟ್ ಮಾತ್ರ ನಾವು ರಸ್ತೆ ತಡೆ ಮಾಡೇ ಮಾಡ್ತೀವಿ.
ಅದೇ ರೀತಿ ಮಾಂದಲಪಟ್ಟಿ ರೋಡಿಗೆ ಮಣ್ಣಾಕಿ ಹೋಗಿದ್ದೀವಿ, ಸ್ವಲ್ಪ ಬಂದು ಕೊಟ್ಟಿದ್ದೀವಿ. ಅದೇನ್ ತಗೊಂಡ್ರಿ ಸರ್?
ಬರೀ ಗುಂಡಿಗೆ ಮಣ್ಣಾಕಿದ್ರು.
ಅದೊಂದು ಮಾಡಿ ಕೊಡೋ ವ್ಯವಸ್ಥೆ ಮಾಡಿ
ಮಳೆ ಇತ್ತಲ್ವಾ, ಮಳೆ ಇತ್ತಲ್ವಾ, ಅದು
ಸರ್. ಬರೀ ಮಣ್ಣು ಹಾಕಿದ್ದಾರೆ, ಮಾಡಿ ಕೊಡೋ ಕಲ್ಲು ಹಾಕಿ ಇಲ್ಲಿ
ಮಣ್ಣು ಹಾಕಿಲ್ಲ, ಜಲ್ಲಿನೂ ಹಾಕಿದ್ದಾರೆ, ಜಲ್ಲಿನ ಹಾಕಿ ಮಣ್ಣು ಹಾಕಿ ಕೊಟ್ಟಿದ್ದಾರೆ. ಮೇಲ್ಗಡೆ ಒಂದು ಕಡೆ ಮಣ್ಣಾಗಿದೆ.
ಹಾಕಿಲ್ಲ.
ಈಗ ನೋಡಿ, ಅಪ್ಪು ಅಪ್ಪು ಇರುವ ರೋಡಲ್ಲಿ ಮಣ್ಣು ಹಾಕಿದ್ರೆ ಏನ್ ಪ್ರಯೋಜನ ಸರ್?
ಒಂದು ನಲ್ವತ್ತು ಮೂವತ್ತು ಮೀಟರ್ ಈಗ
ಅವತ್ತು ನೀವು ನೋಡಿರೋದಕ್ಕಿಂತಲೂ ನಾವಲ್ಲಿ ಅನುಭವಿಸಿದ್ದೇವೆ.
ನಾನು ನೋಡಿದೀನಿ.
ನೀವು ನೋಡುವುದಲ್ಲ, ನಾವು ಅನುಭವಿಸಿ, ನಾವು ನಿತ್ಯ ಓಡಾಡೋರು ನಾವು. ಆ ರಸ್ತೆಯಲ್ಲಿ ನಿತ್ಯ ಓಡಾಡೋರು ನಾವು, ನೀವೆಲ್ಲಿ ನೋಡುದು?
ಸರ್, ಗಾಳಿಬೀಡು ಪಂಚಾಯತಿಗೆ ಅವಾರ್ಡ್ ಬಂದಿದೆ, ಬಂದ್ರು ನೆಮ್ಮದಿಲ್ಲ.
ಹಾ? ಹೌದು,
ನಮ್ಮ ರಸ್ತೆ ನೋಡಿದ್ರೆ ನಾಚಿಕೆ ಆಗ್ತದೆ ಸರ್ ನಮಗೆ.
ಪಂಚಾಯತಿ ಅವ್ರನ್ನ ಜನಗಳು ಉಗಿತಾ ಇದ್ದಾರೆ. ಅವಾರ್ಡ್ ತಗೊಂಡಿದ್ದೀರಾ ನೀವು, ರೋಡ್ ಹೀಗಿದೆ ಅಂತ ಅವರು ಉಗಿತಾ ಇದ್ದಾರೆ.
ಮಾಡ್ತಿದೀವಲ್ಲಮ್ಮ, ಈಗ ಮಾಡ್ತಾ ಇದೀವಲ್ಲ, ಈಗ ಮಾಡ್ತಾ ಇದೀವಲ್ಲ, ಈಗ
ಅಧ್ಯಕ್ಷರು ಡೆಲ್ಲಿಗೆ ಹೋಗಿ ಬಂದು P D O madam P D O madam ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅಂತ ಪಂಚಾಯತ್.
ಎಲ್ಲಿ ಎಲ್ಲಿ ಮಾಡ್ತಾ ಇರೋದು? ಎಲ್ಲಿ ಮಾಡ್ತಿಲ್ಲ. ಇರುವ ರೋಡಿಗೆ ಮಣ್ಣು ಹಾಕಿ
ಸುಳ್ಳು ಭರವಸೆ ಸರ್, ಸುಳ್ಳು ಸುಳ್ಳು ಭರವಸೆ, ಸುಳ್ಳು ಸರ್.
ಸರ್ಕಾರಿ
ಇಲ್ಲ ಸರ್, ಇವತ್ತು ಎಲ್ಲ ನೀವು ನಮ್ಮನ್ನ ಕುಂಭ ಮಾಡಿ ಹೋಗ್ತೀರಾ ನೀವು.
ನಿಮ್ಮ ಆಫೀಸಿಗೆ ಬಂದು
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಇಂಜಿನಿಯರ್ ಗಿರೀಶ್, ಸದ್ಯದ ಮಟ್ಟಿಗೆ ಒಂಬತ್ತು ಲಕ್ಷ ವೆಚ್ಚದಲ್ಲಿ ರಸ್ತೆಯ ಗುಂಡಿ ಮುಚ್ಚುವ ಕಾರ್ಯ ನಡೆಯಲಿದೆ. ಬಜೆಟ್ನಲ್ಲಿ ಮಡಿಕೇರಿ ಕ್ಷೇತ್ರಕ್ಕೆ ರೂಪಾಯಿ ಹದಿನೈದು ಕೋಟಿ ಅನುದಾನ ಬಂದಿದ್ದು, ಅದರಲ್ಲಿ ಏಳೂವರೆ ಕೋಟಿ ಹಣವನ್ನು ಶಾಸಕರು ಮಡಿಕೇರಿಗೆ ಮೀಸಲಿಟ್ಟಿದ್ದಾರೆ. ಈ ಅನುದಾನದಲ್ಲಿ ಮೊದಲ ಆದ್ಯತೆಯಲ್ಲಿ ಮಡಿಕೇರಿ ಕಡಮಕಲ್ಲು ಸುಬ್ರಹ್ಮಣ್ಯ ರಸ್ತೆ ಕಾಮಗಾರಿ ನಡೆಯಲಿದೆ. ಟೆಂಡರ್ ಕರೆದು ಫೆಬ್ರವರಿ ತಿಂಗಳಿನಲ್ಲಿ ನಾಲ್ಕು ಕಿಲೋಮೀಟರ್ ರಸ್ತೆ ಕಾಮಗಾರಿ ಆರಂಭಗೊಂಡು ಮಾರ್ಚ್ನಲ್ಲಿ ಪೂರ್ಣಗೊಳಿಸಲಾಗುವುದು ಎಂದರು.
ರಸ್ತೆ ಅಂತ ಈಗ ಸದ್ಯಕ್ಕೆ ಈಗ ಝೀರೋ ಟು ಟ್ವೆಲ್ ಕಿಲೋಮೀಟರ್ಸ್ವರೆಗೆ ನೈನ್ ಕೆ ನೈನ್ ಲ್ಯಾಕ್ಸಲ್ಲಿ ಪಾಟೋಲ್ ಫಿಲ್ಲಿಂಗ್ ಮಾಡ್ಕೊಳ್ತಾ ಇದ್ವಿ. ಅದರ ಅದರೊಂದಿಗೆ ಈ ಸತಿ ಈ ಸಾಲಿನ ಬಜೆಟ್ ವರ್ಕಲ್ಲಿ ಮಡಿಕೇರಿ ಕ್ಷೇತ್ರಕ್ಕೆ ಹದಿನೈದು ಕೋಟಿ ಗ್ರ್ಯಾಂಟ್ ಬಂದಿದೆ. ಅದರಲ್ಲಿ ಏಳುವರೆ ಕೋಟಿ ಮಡಿಕೇರಿಗೆ ಕೊಟ್ಟಿದ್ದಾರೆ ಶಾಸಕರು. ಅದರಲ್ಲಿ ಫಸ್ಟ್ ಪ್ರಯಾರಿಟಿಯಾಗಿ ಮಡಿಕೇರಿ ಕಡಮಗಲ್ ಸುಬ್ರಹ್ಮಣ್ಯ ರೋಡ್ನ ಮುನ್ನೂರೈವತ್ತು ಲಕ್ಷದಲ್ಲಿ ನಾಲ್ಕು ಕಿಲೋಮೀಟ್ರ್ ರೋಡ್ ರೆಡಿ ಮಾಡ್ತಿದ್ವಿ. ಅದರಲ್ಲಿ ಒಂದು ಕಿಲೋಮೀಟ್ರ್ ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ, ಮೂರು ಕಿಲೋಮೀಟ್ರ್ ಸ್ಟ್ರೆಂಥನಿಂಗ್ ಮಾಡ್ತೀವಿ. ಆಗ ಈ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಸರ್. ಕಾನೂನುಗಾರಿ ಅಂದರೆ ಈಗ ನಾವು ಪ್ರೋಗ್ರಾಮ್ ಕೊಟ್ಟಿದ್ದೀವಿ ಸರ್, ಅಪ್ರೂವ್ ಆಗಿ ಟೆಂಡರ್ ಕರೆದ ತಕ್ಷಣ ಆಗ್ತದೆ ಸರ್, ಮಾರ್ಚ್ ಒಳಗೆ ಆಗ್ತದೆ.
ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳು ಜನರ ಸಮಸ್ಯೆಗಳಿಗೆ ಸೂಕ್ತವಾಗಿ ಸ್ಪಂದಿಸಬೇಕು. ಜನರ ಬೆಂಬಲದಿಂದ ಅಧಿಕಾರ ಪಡೆದವರು ಜನರಿಗಾಗಿ ಕೆಲಸ ಮಾಡಬೇಕು. ಕಾಟಾಚಾರಕ್ಕೆ ಯಾವುದೇ ಕೆಲಸ ಮಾಡೋದು ಬೇಡ ಎಂದು ಸ್ಥಳೀಯರಾದ ಕೆಕೆ ಧರ್ಮಾವತಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂಬಂಧಪಟ್ಟವರ ಬೇಜವಾಬ್ದಾರಿ ವರ್ತನೆಗೆ ನವೀನ್ ದೇರಳ ಅಸಮಾಧಾನ ಹೊರಹಾಕಿದ್ರು.
ಬಿಟ್ಟು ಬಂದಿದ್ವಿ, ಎಷ್ಟು ಹಾಳು ನಮ್ಮ ಊರು, ಅದನ್ನ ಲೆಕ್ಕ ಹಾಕೊಳ್ಳಿ ನೀವು. ಇಲ್ಲಿರೋರೆಲ್ಲ ಅವ್ರವ್ರ ಕೆಲಸ ಇದೆ, ಅದು ಬಿಟ್ಟು ಬಂದಿದ್ದೀವಲ್ಲ. ಓಟಿಗೆ ಹೋಗುವಾಗ ನಾವು ಮಂಚದಲ್ಲಿ ಮಲಗಿದ್ರು ನಮ್ಮನೆ ಎತ್ಕೊಂಡು ಬರ್ತಾರೆ, ಪುನಃ ಎತ್ಕೊಂಡೋಗಿ ಹಾಕ್ತಾರೆ. ಈಗ ನಾವು ಹೇಳ್ದಂಗೆ ಕೇಳಬೇಕು. ಇದು ನಾವು ಓಟ್ ಕೊಟ್ಟವರೇ ಸರ್ಕಾರ, ಮಿನಿಸ್ಟರ್ ಆಗಲಿ ಅದು ಯಾರೇ ಆಗಲಿ, ಸೂರ್ಯಚಂದ್ರ ಕೂಡ ನಮ್ಮ ಅಧೀನಲ್ಲಿ ಇರ್ಬೇಕು ಅವರು, ನಾವು ಹೇಳ್ದಂಗೆ ಕೇಳಬೇಕು.
ಮೊಣ್ಣಂಗೇರಿ, ಒಣಚೀಲು ಎಲ್ಲ ಗ್ರಾಮಸ್ಥರು ಸೇರಿ ನಾವೊಂದು ರಸ್ತೆಗಾಗಿ ಒಂದು ಹೋರಾಟವನ್ನು ಮಾಡ್ತಿದ್ದೇವೆ. ಕಳೆದ ಹಲವಾರು ವರ್ಷಗಳಿಂದ ಫುಲ್ ಡಾಮರೀಕರಣದಲ್ಲಿದೆ. ನಾವು ಪ್ಯಾಚ್ ವರ್ಕಲ್ಲಿ ನಾವು ಜೀವನ ಸಲ್ಲಿಸ್ತಾ ಇದ್ವಿ. ಹಲವಾರು ಇಲ್ಲಿ ನವೋದಯ ಸ್ಕೂಲ್ ಇದೆ, ಹಾಗೆಯೇ ಹಲವಾರು ರಿಸಾರ್ಟ್ಗಳಿದೆ. ಆ, ಒಳ್ಳೆಯ ಪ್ರಶಸ್ತಿ ಬಂದಂಥ ಗಾಳಿಬೀಡು ಗ್ರಾಮ ಪಂಚಾಯತ್ ನಮಗೆ ಒಳ್ಳೆಯ ಪ್ರಶಸ್ತಿ ಬಂದಿದೆ. ಆ, ಇಂಥ ಒಂದು ಆ, ಗ್ರಾಮಕ್ಕೆ ಒಂದು ಒಳ್ಳೆಯ ನೀರಿನ ವ್ಯವಸ್ಥೆ ಇಲ್ಲ ಅಂತೇಳಿ ನಿಮಗೆ ಒಂದು ಒಳ್ಳೆಯ ಆ, ನೀರಿನ ವ್ಯವಸ್ಥೆ ಇಲ್ಲ ಅಂತ ನಾವು ಇಂದು ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮಗೆ ಪ್ಯಾಚ್ ವರ್ಕ್ ಬೇಡ, ಆ, ಒಳ್ಳೆ ರೀತಿಯ ಡಾಮರೀಕರಣ ರಸ್ತೆ ಬೇಕು ಅನ್ನೋದನ್ನು ನಾವು ಈ ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ. ಆ, ನಿನ್ನೆ ಮೂರು ನಾಲ್ಕು ದಿವಸದಿಂದ ಪ್ಯಾಚ್ ವರ್ಕ್ ಮಾಡೋದ್ರಿಂದ ನಾವು ತಡೆ ಇಡ್ತಾ ಬರ್ ಬಂದ್ ಬರ್ತಾ ಇದ್ದೀವಿ. ಆದರೂ ಸಮೇತ ಆ, ಕೆಲವರು ನಾವು ರಾಜಕೀಯ ರಹಿತವಾಗಿ ಈ ಒಂದು ಹೋರಾಟವನ್ನು ಮಾಡ್ತಿರೋದು, ಆ, ಕೆಲವರು ಇದರಲ್ಲಿ ರಾಜಕೀಯವಾಗಿ ಬಳಸ್ಕೊಂಡಿದ್ದಾರೆ. ಆ, ನಿನ್ನೆ ಒಂದು ಪ್ರೆಸ್ ನೋಟನ್ನು ಸಮೇತ ನಾವು ಆ, ಕೊಟ್ಟಿದ್ದು, ಅದರಲ್ಲಿ ವಿರೋಧವಾಗಿ ಒಂದು ಮ- ಎರಡೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ. ಅದರಲ್ಲಿ ಈಗ ನೋಡಿದರೆ ಪ್ರಸ್ತಾವನೆ ಮಾತ್ರ ಕಳಿಸಿರೋದು, ಆ, ಇದು ಇದು ಆಗಿಲ್ಲ ಆ, ಅಂತ ಹೇಳ್ತಾರೆ. ಇದು ಯಾವ ರೀತಿಯ ನ್ಯಾಯ, ಯಾವ ರೀತಿಯ ಸ್ಪಂದನೆ ಕೊಡಬೇಕು ಅಂದ್ರೆ ಗೊತ್ತಾಗ್ತಿಲ್ಲ. ಈಗಿನ ಸಂಬಂಧಪಟ್ಟ ಇಂಜಿನಿಯರ್ ಬಂದು ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಆ, ಕೊಟ್ಟು ಆ, ಮಾರ್ಚ್ ಒಳಗೆ ನಮಗೆ ಈ ಒಂದು ಆ, ಒಳ್ಳೆಯ ರಸ್ತೆಯನ್ನು ಮಾಡಲಿಕ್ಕೆ ಸರ್ಕಾರ ಕೊಟ್ಟು ಒಳ್ಳೆ ಮ- ರಸ್ತೆಯನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆ, ಮಾರ್ಚ್ ಒಳಗೆ ನಾವು ಆ, ಸ್- ತಟಸ್ಥವಾಗಿರುತ್ತೆ ಇರುತ್ತೇವೆ. ಮಾರ್ಚಲ್ಲಿ ಆ, ರ- ನಮ್ಮ ರಸ್ತೆ ಸರಿಯಾಗಿಲ್ಲ ಅಂದರೆ ಇದಕ್ಕಿಂತ ಜಾಸ್ತಿಯಾಗಿ ನಾವು ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ಎಲ್ಲರೂ ಗ್ರಾಮಸ್ಥರು ನಾವು ರಾಜಕೀಯ ರಹಿತವಾಗಿ ನಾವು ಹೋರಾಟವನ್ನು ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳ್ತಾ.
ಈ ಸಂದರ್ಭ ಗಾಳಿಬೀಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೇರಿದಂತೆ ಗಾಳಿಬೀಡು, ಕಾಲೂರು, ವಣಚಲು, ಕೂಟುಹೊಳೆ, ಕೆ ನಿಡುಗಣೆ ಹಾಗೂ ಹೆಬ್ಬೆಟ್ಟಗೇರಿ ಗ್ರಾಮಸ್ಥರು ಇದ್ದರು.